Preview, preview.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಸತ್ತಿ ಗ್ರಾಮದಲ್ಲಿ ಕಲಾವಿದರು ನಾಗರಾಜ್ ಸಿಂಗಾಡಿ ರೈತರು ಸರ್ಕಾರ ರೈತರ ಬೆಂಬಲ ಬೆಲೆ ನೀಡಬೇಕು ಅಂತ ಆಗ್ರಹಿಸುತ್ತಿದ್ದಾರೆ. ರೈತರು ಮಾತನಾಡಿ, ರೈತರ ಹೋರಾಟದ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಲು ಬಂದಿರ್ತಾರೆ. ಮಾಧ್ಯಮ ಹಾಗೂ ಪತ್ರಿಕಾದವರು ಆಗಮಿಸೋದ್ರಿಂದ ಸರ್ಕಾರ ಅವರನ್ನ ಎಚ್ಚರಿಸುವ ಹಾಗೆ ಮಾಡ್ತಾರೆ. ಸತ್ತಿಗ್ರಾಮದ ವರದಿಯನ್ನ ರಾಜ್ಯ ಮಟ್ಟಕ್ಕೆ ಪ್ರಸಾರ ಮಾಡಬೇಕಾದ್ರೆ ಮಾಧ್ಯಮದವರ ಪಾತ್ರ ಮುಖ್ಯ. ವಿವಿಧ ರೈತರ ಹೋರಾಟವನ್ನ ಸುದ್ದಿಗಳನ್ನ ಪ್ರಸಾರ ಮಾಡಿ ರಾಜ್ಯದ ಮುಖ್ಯಮಂತ್ರಿಯನ್ನ ಉದ್ವೇಗ ಸ್ಥಿತಿಗೆ ತಂದು ನಿಲ್ಲಿಸಿದ್ರು. ಮಾಧ್ಯಮದವರಿಗೆ ಅಭಿನಂದನೆ ತಿಳಿಸಿದ್ರು. ರೈತರ ಹೋರಾಟದ ಗೋಳು ಏಳುವವರು ಯಾರು? ಸರ್ಕಾರ ತಲೆಕೆಡಿಸಿಕೊಳ್ತಾ ಇಲ್ಲ. ಸರ್ಕಾರ ಕೇಂದ್ರ ಸರ್ಕಾರವನ್ನ ಬೊಟ್ಟು ಮಾಡುತ್ತಾ ಸರ್ಕಾರ ರೈತರನ್ನ ನಿರೀಕ್ಷೆ ಮಾಡುತ್ತಿದೆ. ಕಲಾವಿದರು ನಾಗರಾಜ ಸಿಂಗನಾಡಿ ಮಾಧ್ಯಮದವರ ಜೊತೆ ಮಾತನಾಡ್ತಾ, ರೈತರ ರೈತರು ಬೀದಿಗೆ ಹೋರಾಟ ಮಾಡ್ತಾ ಇರೋದು ನಮಗೆ ಬೇಸರದ ಸಂಗತಿ. ಇನ್ನು ಕಬ್ಬು ಬೆಳೆಗಾರರಿಗೋಸ್ಕರ ಕಮಿಷನರ್ ನೇಮಕ ರೆಡಿ ಆಯಿತು ಅಂದ್ರೆ ರೈತರಿಗೆ ಬೆಳೆಗಾರರಿಗೆ ಕುಂದುಕೊರತೆಗಾಗಿ ಸೂಕ್ತ ಪರಿಹಾರ ಸಿಗಬಹುದು ಅಂತ ಹೇಳಿದ್ರು. ರೈತರ ಕಣ್ಣೀರು ಒರೆಸುವ ಸರ್ಕಾರ ಮುಂದಾಗಬೇಕಿದೆ. ಕಣ್ಣು ಕಾಣದಂತೆ ಕುರುಡನಂತೆ ವರ್ತಿಸ್ತಾ ಇರುವ ಸರ್ಕಾರ ರೈತರ ಹೋರಾಟಕ್ಕೆ, ರೈತರ ಕಬ್ಬು ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ರೈತರ ಹೋರಾಟಕ್ಕೆ ಸಿಹಿ ನೀಡುತ್ತಾ ಅಥವಾ ಕೈ ನೀಡುತ್ತಾ ಕಾದು ನೋಡಬೇಕು ನಿಗೂಢ. ರೈತರ ಹೋರಾಟಗಾರರು ಮಾಧ್ಯಮದವರೊಂದಿಗೆ ಮಾತನಾಡಿ, ಸರ್ಕಾರ ನಿಜವಾಗ್ಲೂ ಮಾನವೀಯತೆಯನ್ನ ಮಾನವೀಯತೆಯನ್ನ ಕಳೆದುಕೊಂಡಿದೆ. ಶಾಸಕರು ಮತ್ತು ಸಚಿವರು ಮಾಲೀಕತ್ವದಲ್ಲಿ ಫ್ಯಾಕ್ಟರಿಗಳಿರೋದ್ರಿಂದ ಮುಂದೆ ಬರ್ತಾ ಇಲ್ಲ. ರೈತರ ಹೋರಾಟಕ್ಕೆ ಸ್ಪಂದಿಸ್ತಾ ಇಲ್ಲ. ಹಗಲು ರಾತ್ರಿ ಎಂಟು ದಿನಗಳವರೆಗೆ ಪ್ರತಿಭಟನೆ ಮಾಡ್ತೇವೆ. ಸಕ್ಕರೆ ಸಚಿವರು ಇವತ್ತು ಬಂದು ರೈತ ಬೆಳೆದ ಕಬ್ಬಿನ ಬೆಳೆಯ ಯೋಗ್ಯ ಬೆಲೆಯ ಘೋಷಿಸುವ ಶಕ್ತಿ ಇದ್ರೆ ಸಚಿವರು ಇರಲಿಲ್ಲ. ನೈತಿಕವಾಗಿ ಸಕ್ಕರೆ ಸಚಿವರು ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ರು. ಸತ್ತಿಗ್ರಾಮದಿಂದ ವರದಿ ನೀಡಿದವರು ವರದಿಗಾರ ಮಹೇಶ್ ಶರ್ಮಾ.
ಪಾಕೆಟ್ ಕೊಡ್ತಿ. ಇದನ್ನ ತಗೊಂಡಿವಿ ಅಂದ್ರೆ ನಮ್ಮನ್ನ ನಾವು ಮಾರ್ಕೊಂಡೀಗ ಅವ್ರನ್ನ ಆರಿಸಿ ತಂದೀವಿ ಅಂತಂದ್ರ ನಾವು ಅವ್ರ ಅವ್ರ ನಾವು ಆರಿಸಿ ತಂದಿಲ್ಲ, ಬಟ್ ಅವ್ನ ಜಗದ ನಮ್ಮ ನಾಯಕರನ್ನಾಗ ಆರಿಸಿದೀವಿ ಅಂತಂದ್ರ ಅವ್ರ ಮಾತು ಬಹಳ ಕರೆ ಐತ್ರಿ. ರಾಜ್ಯಗಳು ಇರೋದು ಅವನ ಬೆಳೆದ ಬೆಳೆಗೆ ಬೆಲೆಗೆ ಒಂದು ಸರಿಯಾದಂತ ಬೆಲೆ, ಅದನ್ನ ಸರ್ಕಾರ ಕೊಡೋದ್ರೊಳಗೆ ವಿಫಲ ಆದತಿ. ಅದಕ್ಕೆ ದೊಡ್ಡ ಹೋರಾಟಗಳು ನಡೆಯತ್ತವು. ಇದು ನಿರಂತರವಾಗಿ ನಡಿಬೇಕು, ಸರ್ಕಾರ ಬಾಗಬೇಕು. ನಾವು ತಿಳಿದು ತಿಳಿಯಾರ್ದನೋ ನಾವು ಆರಿಸಿದಂತ
ರೈತರಿಗೆ ಇವತ್ತು ಏನು ಪ್ರಾಬ್ಲಮ್ ಆಗ್ತಾ ಇದೆ, ರೈತರಿಗೆ ಯಾವುದೇ ರೀತಿ ಸ್ಪಂದನೆ ನೀಡ್ತಾ ಇದೆ ಸರ್ಕಾರಕ್ಕೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ನಿಜವಾಗ್ಲೂ ಇದೊಂದು ಬೇಸರದ ಸಂಗತಿ ರೀ. ಯಾಕಪ್ಪ ಅಂತಂದ್ರೆ ರೈತರು ಎಂಟು ಎಂಟು ದಿನದಿಂದ ಈ ರೀತಿ ರಸ್ತೆಗಿಳಿದು ಹೋರಾಟ ಮಾಡಿದ್ರು ಕೂಡ ಎಷ್ಟೋ ಜನ ಯಾವುದೇ ರೀತಿ ಲೀಡರ್ಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಅಥವಾ ಬಂದು ಇದಕ್ಕೆ ಸ್ಪಂದಿಸಬೇಕಾಗಿತ್ತು. ಸ್ಪಂದಿಸುವಂಥ ಕಾರ್ಯ ನಡೀತಾ ಇಲ್ಲ. ಅವ್ರಿಗೆ ಬೇಕಾದಂಥ ಬೇಡಿಕೆಗಳು ಏನದ ಅಂತ ಕೇಳಿ ಅಟ್ಲೀಸ್ಟ್ ಒಂದು ನೆಗೋಷಿಯೇಟ್ ಮಾಡಿ ಅದನ್ನೊಂದು ಫೈನಲ್ ಮಾಡುವಂಥ ಒಂದು ಕಾರ್ಯ ಆಗ್ಬೇಕಾಗಿತ್ತು. ಅದು ಆಗ್ತಾ ಇಲ್ಲ. ಅದು ನಿಜಕ್ಕೂ ಭಾಳ ಬೇಸರ ತರ.
ಇವತ್ತು ರೈತರ ಕಣ್ಣೀರಿಗೆ ಯಾವುದೇ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಸ್ಪಂದನೆ ನೀಡ್ತಾ ಇಲ್ಲ, ಅದ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಅದು ಸರ್ಕಾರ ಒಂದು ಆ, ನಿರ್ಧಾರ ಮಾಡಿ ಅದಕ್ಕಂತೇಳಿ ಸಪ್ರೇಟ್ ಒಬ್ಬ ಕಮಿಷನರ್ನ ನೇಮಕ ಮಾಡ್ಬೇಕು ಅನ್ನೋದೇನು ಆಗ್ರಹ ಐತಿ. ಅದನ್ನ ಮಾಡಿದ್ರು ಅಂತಂದ್ರೆ, ಕಬ್ಬು ಬೆಳೆಗಾರರ ಸಲುವಾಗಿ ಅಂತಲೇ ಒಂದು ಕಮಿಷನರೇಟ್ ರೆಡಿ ಆಯಿತು ಅಂತಂದ್ರೆ, ಅವ್ರ ಪ್ರತಿಯೊಂದು ಕುಂದು ಕೊರತೆಗಳನ್ನ ಅಲ್ಲಿ ಹೇಳ್ಕೋಬಹುದು. ಅದಕ್ಕೊಂದು ಆ, ಸೂಕ್ತವಾದಂಥ ಪರಿಹಾರ ಅಲ್ಲಿ ಸಿಗ್ತೈತಿ. ಈ ರೀತಿ ವೈಜ್ಞಾನಿಕವಾದಂಥ ಕೆಲವೊಂದಿಷ್ಟು ಪ್ರೊಸೀಜರ್ನ ಸರ್ಕಾರ ಕೈಗೊಳ್ಬೇಕು ಅಂತ ನನಗೂ ಭಾಳ ಅನಿಸ್ತೈತಿ. ಜೊತೆಗೆ ಅವ್ರು ಕೇಳ್ತಾ ಇರೋದು ಜಾಸ್ತಿ ಆ, ದೊಡ್ಡ ದೊಡ್ಡ ಎಂಟು ರೂಪಾಯಿ ಕಿಲೋ ಸಕ್ಕರೆ ಇದ್ದಾಗ ಮೂರು ಸಾವಿರ ಕೊಟ್ಟಿರಿ, ಈಗ ನಲವತ್ತೆಂಟರಿಂದ ಐವತ್ತು ರೂಪಾಯಿ ಸಕ್ಕರೆ ಬಂದೈತಿ, ಮೂರು ಸಾವಿರದ ಐದುನೂರು ಕೊಡ್ರಿ ಅಂತ ಕೇಳ್ತಾರೆ ಬಿಟ್ರೆ ಜಾಸ್ತಿ ಏನು ಕೇಳೋದಿಲ್ಲ. ಅದಕ್ಕೆ ಸರ್ಕಾರ ಅದಕ್ಕೆ ಒಂದು ಸ್ಪಂದನೆ ನೀಡಬೇಕು ಆದಷ್ಟು ಬೇಗ ಅನ್ನೋದು ನಂದು ಕೋರಿಕೆ.
ಈಗ ನೀವು ಕಲಾವಿದರಾಗಿ ನಿರಂತರವಾಗಿ ನಮ್ಮ ರೈತರಿಗೆ ನೀವು ಸಪೋರ್ಟ್ ಬೆನ್ನೆಲುಬಾಗಿ ನಿಂದಿರ್ತೀರ?
ಹಾ, ಕಲಾವಿದನಾಗಿ ಅಂತ ಅಲ್ಲ, ನಾನು ವೈಯಕ್ತಿಕವಾಗಿಯೂ ಕೂಡ ನಾನು ನಿಂತೇ ನಿಲ್ತೇನೆ ರೀ. ಯಾಕಪ್ಪ ರೈತರಿದ್ರೆ ನಾವೆಲ್ಲರೂ, ಅವ್ರ ಬೆಂಬಲದಿಂದ ನಾವು ಅದೀವಿ. ಇವತ್ತು ಅಷ್ಟು ಇಷ್ಟೆಲ್ಲ ಬೆಂಬಲ.
ಅವ್ರ ಮನಿ ದುಡ್ಡು ಕೇಳಾಕತ್ತಿಲ್ಲ. ನಾವು ಬೆಳೆದ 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 ಕಬ್ಬಿನ ಬೆಲೆ ಕೇಳಾಕತ್ತಿದೀವು. ನಮ್ಮ ಬೆಲೆ ಹದಿನಾಲ್ಕು ಸಾವಿರದ ಬೆಲೆ ಪ್ರತಿ ಟನ್ನಿಗೆ ಹದಿನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತು ರೂಪಾಯಿ. ನಾವು ಕಟ್ಟಿದ ಟ್ಯಾಕ್ಸ್ನ್ಯಾಗ ಕೂಡ ಅನ್ನಕತ್ತಿದ್ವಿ, ಅವ್ರ ಮನಿದ ಯಾರ್ದು ಕೂಡ ಅನ್ನಕತ್ತಿಲ್ಲ. ಆಗತ್ತಿ ರಾಜ್ಯ ಸರ್ಕಾರಕ್ಕೆ ಹೊಕ್ಕತಿ. ನಾವು ಇಲ್ಲಿ ಯಾವ ರಾಜಕೀಯನೂ ಮಾಡಾಕತ್ತಿಲ್ಲ, ಏನ ಯಾರನ್ನು ದೂಸಾಕತ್ತಿಲ್ಲ. ನಾವು ಬೆಳೆದ ಬೆಲೆಗೆ ಬೆಂ ನಾವೇನು ಹತ್ತು ಸಾವಿರ ಕೂಡ ಅನ್ನಕತ್ತಿಲ್ಲ, ಹದಿನಾಲ್ಕು ಸಾವಿರ ಎಲ್ಲ ಕೂಡ ಅನ್ನಕತ್ತಿಲ್ಲ. ನಮ್ಮಿಂತ್ರ ನೀವಿದಾರಿ, ನಿಮ್ಮಿಂತ್ರ ನಾವೇ. ದುಡಿಯೋದು ಬಿಟ್ಟಂದ್ರ ಎಲ್ಲಾರು ಅನ್ನ ತಿನ್ನೋದ ಬಿಟ್ಟು ಮಣ್ಣು ತಿನ್ನಾಕತ್ತೀರಿ. ಅದನ್ನ ತಿಳ್ ಆ ಈ ಈ ಜಗತ್ನ್ಯಾಗ ಇಬ್ಬರ ಪ್ರಮುಖರದಾರ, ಒಬ್ಬ ಸೈನಿಕ, ಒಬ್ಬ ರೈತ.
ಈ ಮತಕ್ಷೇತ್ರ ಶಾಸಕರಾಗಿರೋದು ಯಾರು ಕೂಡ ಗಮನ ಹರಿಸಿಲ್ಲ. ಅದ್ರ ಬಗ್ಗೆ ಶಾಸಕರ ಬಗ್ಗೆ ತಾವು ಏನು ಹೇಳ್ತೀರಿ?
ಈ ಎಲ್ಲ ಶಾಸಕರು, ಸಚಿವರು ತಮ್ಮ ಫ್ಯಾಕ್ಟ್ರಿ ಮಾಲೀಕತ್ವ ಇರುವುದರಿಂದ ಯಾರೂ ಕೂಡ ಈ ಒಂದು ಹೋರಾಟಕ್ಕೆ ಮುಂದೆ ಬರದೆ ಕೇವಲ ಇವತ್ತು ಮುಖ್ಯಮಂತ್ರಿ ಮೇಲೆ ಹಾಕಿದ್ದಾರೆ. ನಾಳೆ ಒಂದು ದಿವಸ ಕಾಲಾವಕಾಶವನ್ನು ನಮ್ಮ ರಾಜ್ಯ ಗೌರವಾಧ್ಯಕ್ಷರು ಶಶಿಕಾಂತ್ ಗುರೂಜಿ ಅವರು ಮತ್ತು ಚುನ್ನಪ್ಪ ಪೂಜಾರಿ ಅವರು ನಾಳೆ ಒಂದು ದಿವಸ ಕಾದು ನೋಡೋಣ ಅಂತ ಹೇಳಿದರು. ಆ ಮುಂದೆ ಈ ಒಂದು ಹೋರಾಟ ಮುಂದಿಂದ ಯಾವ ರೂಪ ಸ್ವರೂಪವನ್ನು ಪಡಿತೈತೆ ಅನ್ನುವುದನ್ನು ನಾವು ನಾಡ್ದ ಹೇಳ್ತೀವಿ. ಉದ್ದ ಉಗ್ರವಾದ ಹೋರಾಟವನ್ನು ಮಾಡಕ್ಕೆ ನಾವು ಸಿದ್ಧ ಇದ್ದೀವಿ ಅಂತ ಹೇಳ್ತೇವೆ.